When I first visited the U S as a Prime Minister, India was the tenth largest economy in the world. India will be the third largest economy soon.
Bharat ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗೋದು, ಮೂರನೇ ದೊಡ್ಡ ಆರ್ಥಿಕತೆ ಆಗೋದು ಶತಸಿದ್ಧ, ಅದನ್ನ ಯಾರೂ ತಡೆಯೋಕ್ಕಾಗಲ್ಲ. ಆದರೆ ಎರಡನೇ ದೊಡ್ಡ ಆರ್ಥಿಕತೆ ಆಗಲಿ ಚೈನಾವನ್ನು ಹಿಂದಿಕ್ಕಿ, ಮೊದಲನೇ ದೊಡ್ಡ ಆರ್ಥಿಕತೆ ಆಗಲಿ ಅಮೆರಿಕವನ್ನು ಹಿಂದಿಕ್ಕಿ, ಅದು ಬಹುತೇಕ ಸಾಧ್ಯ ಇಲ್ಲ ಅನ್ನೋ ಥರ ಇದೆ.
We are a four trillion dollar economy as I speak. And this is not my data, this is I M F data. India today is larger than Japan. It's a matter of another two, two and a half to three years, we would become the third largest economy.
ಅವ್ರು ಅನೌನ್ಸ್ ಮಾಡಿದ್ರಲ್ಲ, ಅವತ್ತಿಗೆ ಭಾರತದ G D P four point one eight seven trillion dollars ಆಗಿರಲಿಲ್ಲ. ಮೂರನೇ ದೊಡ್ಡ ಆರ್ಥಿಕತೆ ಆಗುತ್ತೆ, ಐದನೇ ದೊಡ್ಡ ಆರ್ಥಿಕತೆ ಆಗ್ಬಿಡ್ತು ಅಂತ ಅಂದ ತಕ್ಷಣ ಭಾರತ ಜರ್ಮನಿಗಿಂತ, ಜಪಾನ್ಗಿಂತ, ಯು ಕೆಗಿಂತ, ಫ್ರಾನ್ಸ್ಗಿಂತ ಮುಂದುವರೆದ ದೇಶ ಆಗ್ಬಿಟ್ಟಿದೆಯಾ? ಜಪಾನ್ ಏನು ಮಾಡ್ತಾ ಇದೆ? ಪ್ರತಿ ವರ್ಷ ತನ್ನ ಜಿ ಡಿ ಪಿಯಲ್ಲಿ ಹನ್ನೊಂದು ಪರ್ಸೆಂಟಷ್ಟು ಹಣವನ್ನು ಹೆಲ್ತ್ ಕೇರ್ ಮೇಲೆ ಖರ್ಚು ಮಾಡ್ತಾ ಇದೆ. ಅದೇ ನಮ್ಮ ದೇಶ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು? ತನ್ನ ಜಿ ಡಿ ಪಿಯ ಕೇವಲ ಒನ್ ಪಾಯಿಂಟ್ ನೈನ್ ಪರ್ಸೆಂಟಷ್ಟು ಮಾತ್ರ. ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ನೆನಪಿರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮುಂಚೆ ಮೋದಿಯವರು ಕೆಲವು ಕಡೆ ಭಾಷಣಗಳನ್ನ ಮಾಡ್ತಾ ಹೇಳಿದರು. ಏನಂತ ಅಂದರೆ, ನನ್ನ ಪ್ರಧಾನಮಂತ್ರಿ ಎರಡನೇ ಅವಧಿಯಲ್ಲಿ ಭಾರತ ವಿಶ್ವದ ಐದನೇ ದೊಡ್ಡ ಆರ್ಥಿಕತೆ ಆಯಿತು, ನಾನು ಮೂರನೇ ಬಾರಿ ಪ್ರಧಾನಮಂತ್ರಿ ಆದರೆ ಭಾರತ ವಿಶ್ವದ ಮೂರನೇ ದೊಡ್ಡ ಆರ್ಥಿಕತೆ ಆಗಲಿದೆ ಅಂತ ಹೇಳಿದರು.
When I first visited the U S as a Prime Minister, India was the tenth largest economy in the world. tenth. Today, India is the fifth largest economy. India will be the third largest economy soon.
ಅವ್ರು ಹೇಳಿದ್ದಿದ್ದು ಜಿ ಡಿ ಪಿ ಲೆಕ್ಕದಲ್ಲಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜಿ ಡಿ ಪಿ ಅಂದರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಥವಾ ಈ ದೇಶದ ಒಟ್ಟು ಆಂತರಿಕ ಉತ್ಪನ್ನ. ನಿಮಗೆಲ್ಲ ಗೊತ್ತಿದೆ, ಭಾರತ ದೇಶದ ಜಿ ಡಿ ಪಿ ಬೆಳವಣಿಗೆ ದರ ವರ್ಷದಿಂದ ವರ್ಷಕ್ಕೆ ಆರರಿಂದ ಏಳು ಪರ್ಸೆಂಟಷ್ಟು ಜಾಸ್ತಿ ಆಗ್ತಾ ಇದೆ. ನಮ್ಮ ದೇಶದ ಜಿ ಡಿ ಪಿ ದರ ವರ್ಷದಿಂದ ವರ್ಷಕ್ಕೆ ಆರರಿಂದ ಏಳು ಪರ್ಸೆಂಟ್ ಜಾಸ್ತಿ ಆಗ್ತಾ ಇರುವಾಗ ಯಾರೇ ಪ್ರಧಾನಮಂತ್ರಿ ಆಗಿದ್ರೂ ಕೂಡ ಮುಂದಿನ ಮೂರ್ನಾಲ್ಕು ವರ್ಷದಲ್ಲಿ ಭಾರತ ವಿಶ್ವದ ಮೂರನೇ ದೊಡ್ಡ ಆರ್ಥಿಕತೆ ಆಗೇ ಆಗುತ್ತೆ. ಆದರೆ ಮೋದಿಯವರು ಎಂದಿನಂತೆ ಇದನ್ನು ತಮ್ಮ ಸಾಧನೆ ಅಂತ ಬಿಂಬಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ರು ಅಂತ ನಿಮಗೆ ಕೆಲವ್ರಿಗಾದರೂ ಅರ್ಥ ಆಗಿರುತ್ತೆ. ಅದೇನೇ ಇರಲಿ, ಭಾರತ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗೋದು, ಮೂರನೇ ದೊಡ್ಡ ಆರ್ಥಿಕತೆ ಆಗೋದು ಶತಸಿದ್ಧ, ಅದನ್ನ ಯಾರೂ ತಡೆಯೋಕ್ಕಾಗಲ್ಲ. ಆದರೆ ಎರಡನೇ ದೊಡ್ಡ ಆರ್ಥಿಕತೆ ಆಗಲಿ ಚೈನಾವನ್ನು ಹಿಂದಿಕ್ಕಿ, ಮೊದಲನೇ ದೊಡ್ಡ ಆರ್ಥಿಕತೆ ಆಗಲಿ ಅಮೆರಿಕವನ್ನು ಹಿಂದಿಕ್ಕಿ, ಅದು ಬಹುತೇಕ ಸಾಧ್ಯ ಇಲ್ಲ ಅನ್ನೋ ಥರ ಇದೆ. ಅದಿರಲಿ, ಏನು ಭಾರತ ಜಿ ಡಿ ಪಿ ಗ್ರೋತ್ ರೇಟಲ್ಲಿ ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ಬೆಳೀತಾ ಇದೆಯೋ ಹಾಗೆ ಬೆಳೀತಾ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗುವತ್ತ ಮತ್ತು ಮೂರನೇ ದೊಡ್ಡ ಆರ್ಥಿಕತೆ ಆಗುವತ್ತ ಹೋಗ್ತಾ ಇದೆಯೋ, ಇದಕ್ಕೆ ಪೂರಕವಾಗಿ ಇತ್ತೀಚೆಗೆ ನೀತಿ ಆಯೋಗದ ಸಿ ಇ ಒ ಆಗಿರ್ತಕ್ಕಂಥ ಬಿ we are Subrahmanyam ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಅನೌನ್ಸ್ ಮಾಡಿದ್ರು. ಇವತ್ತಿಗೆ As on today India ಜಪಾನನ್ನು ಹಿಂದೆ ಹಾಕಿ ಜಿ ಡಿ ಪಿ ಲೆಕ್ಕದಲ್ಲಿ ವಿಶ್ವದ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗಿದೆ ಅಂತ ಅನೌನ್ಸ್ ಮಾಡಿದರು.
Is at a takeoff stage where it can grow very, very rapidly, as has been done by many countries in the past. So this was the context. Given this, as well as the demographic dividend that India is actually blessed with for the next twenty, twenty-five years, that we can grow rapidly, the Prime Minister gave a call that all states to prepare uh, a vision documents at their level. And this is already visible in the growth of India. We are a four trillion dollar economy as I speak. And this is not my data, this is I M F data. India today is larger than Japan. So it's only the United States, China and Germany which are larger. And if we stick to, you know, what is being planned, what is being thought through, it's a matter of another two, two and a half to three years, we would become the third largest economy.
साथियों, हम आज दुनिया की चौथी इकोनॉमी बने हैं।
ಅವ್ರು ಅನೌನ್ಸ್ ಮಾಡಿದ್ದೇನು ಅಂತಂದರೆ, I M F ಅಂಕಿಅಂಶಗಳ ಪ್ರಕಾರ ಇವತ್ತಿಗೆ ಭಾರತದ G D P four point one eight seven trillion dollars, ಅದೇ ಜಪಾನಿನ G D P four point one eight six trillion dollars. ಹಾಗಾಗಿ ಭಾರತ ಜಪಾನನ್ನು ಹಿಂದೆ ಹಾಕಿ ವಿಶ್ವದ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗಿದೆ ಅಂತ ಅನೌನ್ಸ್ ಮಾಡಿದ್ರು. ಅವ್ರು ಅನೌನ್ಸ್ ಮಾಡಿದ ತಕ್ಷಣ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಕಡೆ ಅದಕ್ಕೆ ತುಂಬ ಪ್ರಚಾರ ಸಿಕ್ತು, ಮೀಡಿಯಾಗಳು ಸಿಕ್ಕಾಪಟ್ಟೆ ಪ್ರಚಾರ ಕೊಟ್ಟವು, ಅದ್ರ ಬಗ್ಗೆ ಚರ್ಚೆಗಳು ಆದವು. ಆದರೆ ವಾಸ್ತವ ಏನಾಗಿತ್ತು ಅಂತಂದರೆ, ಅವತ್ತಿಗೆ ಭಾರತ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗಿರಲಿಲ್ಲ. ಅವತ್ತಿಗೆ ಅವ್ರು ಅನೌನ್ಸ್ ಮಾಡಿದ್ರಲ್ಲ, ಅವತ್ತಿಗೆ ಭಾರತದ G D P four point one eight seven trillion dollars ಆಗಿರಲಿಲ್ಲ. ಜಪಾನಿನ ಜಿ ಡಿ ಪಿಯು ಕೂಡ four point one eight six trillion dollars ಆಗಿರಲಿಲ್ಲ. ಅವ್ರೇನು ಕನ್ಫ್ಯೂಸ್ ಮಾಡ್ಕೊಂಡಿದ್ರು ಅಂತಂದರೆ, I M F ಪ್ರತಿ ವರ್ಷದ ಬಗ್ಗೆ ಹೇಳುವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳುತ್ತೆ, ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳುತ್ತೆ, ಎರಡು ಸಾವಿರದ ಇಪ್ಪತ್ತಾರು ಅಂತ ಹೇಳುತ್ತೆ. ಆದರೆ I M F ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಅಂತ ಹೇಳುವಾಗ ಅದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷವನ್ನು ಮಾತಾಡ್ತಾ ಇರುತ್ತೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವುದೋ ಒಂದು ದೇಶದ ಜಿ ಡಿ ಪಿ ಇಷ್ಟಾಗುತ್ತೆ ಅಂತ I M F ಹೇಳಿದ್ರೆ ಅದರ ಅರ್ಥ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆರ್ಥಿಕ ವರ್ಷ ಮುಗಿದಾಗ ಅಂತ ಅರ್ಥ. ಈಗೇನಾಗಿದೆ, I M F ತನ್ನ ಹತ್ರ ಇರೋ ಅಂಕಿಅಂಶಗಳ ಆಧಾರದಲ್ಲಿ, ಅದಕ್ಕೆ ಅಂಕಿಅಂಶ ಕೊಡೋರೆಲ್ಲ ಆಯಾ ದೇಶದ ಸರ್ಕಾರಗಳು, ಅದು ಬೇರೆ ವಿಷಯ, ತನ್ನಲ್ಲಿರೋ ಅಂಕಿಅಂಶಗಳ ಆಧಾರದ ಮೇಲೆ I M F ಏನು ಹೇಳಿದೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ Bharat four point one eight seven trillion ಡಾಲರ್ಗಳ ಜೊತೆಗೆ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗಲಿದೆ, ಜಪಾನ್ದು G D P four point one eight six trillion dollar ಇರುತ್ತೆ ಅಂತ I M F ಹೇಳಿದೆ. I M F ಯಾವಾಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಭಾರತದ್ದು four point one eight seven trillion dollar ಆಗುತ್ತೆ, ಜಪಾನ್ದು four point one eight six trillion dollar ಆಗುತ್ತೆ ಅಂತ ಹೇಳ್ತೋ, ಅದರ ಅರ್ಥ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆರ್ಥಿಕ ವರ್ಷದ ನಂತರ ಅಂತ. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಎಂಡ್ಗೆ ಈ ರೀತಿ ಆಗಿರುತ್ತೆ, ಜಪಾನ್ದು ಜಿ ಡಿ ಪಿ ಇಷ್ಟಾಗಿರುತ್ತೆ, ಇಂಡಿಯಾ ಜಿ ಡಿ ಪಿ ಇಷ್ಟಾಗಿರುತ್ತೆ, ಇದ್ರ ಪ್ರಕಾರ ಇಂಡಿಯಾ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗುತ್ತೆ ಅಂತ I M F ಹೇಳಿದೆ. ಆದರೆ ಇವರು I M F ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಥರ ಆಗಿದೆ ಅಂತ ಆಗುತ್ತೆ ಅಂತ ಹೇಳಿದ್ದನ್ನು ಕನ್ಫ್ಯೂಸ್ ಮಾಡಿಕೊಂಡು ಈಗಾಗಲೇ ಇಂಡಿಯಾ ಜಪಾನನ್ನು ಹಿಂದೆ ಹಾಕ್ಬಿಟ್ಟು ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗಿದೆ ಅಂತ ಅನೌನ್ಸ್ ಮಾಡಿಬಿಟ್ಟು ಅದನ್ನು ನಂಬ್ಕೊಂಡಂಥವ್ರು ಅದಕ್ಕೆ ಪ್ರಚಾರನೂ ಕೊಟ್ಟರು. ಆದರೆ ಆ್ಯಸ್ ಆನ್ ಟುಡೇ ಇಂಡಿಯಾದ G D P three point nine trillion dollars ಇದೆ, ಜಪಾನಿನ ಜಿ ಡಿ ಪಿ ಹತ್ತತ್ರ ಫೋರ್ ಟ್ರಿಲಿಯನ್ ಡಾಲರ್ಸ್ ಇದೆ. ಇದು ವಾಸ್ತವ. ಆದರೆ ಇದನ್ನು ಅರ್ಥ ಮಾಡ್ಕೊಳ್ಳದೆ ಇವರು ಇದಕ್ಕೆ ಪ್ರಚಾರ ಕೊಟ್ಟರು. ಯಾಕೆ ಅಂತಂದರೆ ನಿಮಗೆ ಗೊತ್ತಿದೆ, ಮೋದಿಯ ಸರ್ಕಾರ ಮೊದಲಿಂದಲೂ ಸಣ್ಣಾತಿ ಸಣ್ಣ ವಿಷಯದಲ್ಲೂ ಪ್ರಚಾರ ತಗೊಳ್ಳೋದ್ರಲ್ಲಿ ಎತ್ತಿದ ಎತ್ತಿದ ಕೈ, ಮತ್ತು ಅಲ್ಲಿ ವಾಸ್ತವ ಇರದೇ ಇದ್ರೂ ಅದನ್ನು ಕನ್ಫ್ಯೂಸ್ ಮಾಡಿ ಪ್ರಚಾರ ತಗೊಳ್ಳೋದ್ರಲ್ಲೂ ಕೂಡ ಮೋದಿ ಸರ್ಕಾರ ಎತ್ತಿದ ಕೈ. ಅದೇನೇ ಇರಲಿ, ಮುಂದಿನ ವರ್ಷನೋ ಅಥವಾ ಅದರ ಮುಂದಿನ ವರ್ಷನೋ ಭಾರತ ಜಪಾನನ್ನು ಜಿ ಡಿ ಪಿ ಲೆಕ್ಕದಲ್ಲಿ ಹಿಂದೆ ಹಾಕಿ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ಆಗೇ ಆಗುತ್ತೆ. ಮತ್ತು ಮುಂದಿನ ಮೂರ್ನಾಲ್ಕು ವರ್ಷಗಳಲ್ಲಿ ಜರ್ಮನಿಯನ್ನು ಹಿಂದೆ ಹಾಕಿ ಭಾರತ ವಿಶ್ವದ ಮೂರನೇ ದೊಡ್ಡ ಆರ್ಥಿಕತೆಯೂ ಆಗುತ್ತೆ ಜಿ ಡಿ ಪಿ ಲೆಕ್ಕದಲ್ಲಿ. ಆದರೆ ಜಪಾನನ್ನು ಹಿಂದೆ ಹಾಕಿ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗೋಯಿತು, ಜರ್ಮನಿಯನ್ನು ಹಿಂದಿಕ್ಕಿ ಮೂರನೇ ದೊಡ್ಡ ಆರ್ಥಿಕತೆ ಆಗೋಯ್ತು ಅಂತ ದೊಡ್ಡ ಪ್ರಚಾರವನ್ನು ನೋಡಿದಂಥ ನಿಮಗೆ ಕೆಲವ್ರಿಗಾದರೂ ಅನಿಸಿರ್ಬೋದು, ಓಹೋ ಭಾರತ ಬಹಳ ಅಭಿವೃದ್ಧಿ ಆಗ್ತಾ ಇದೆ, ಅಭಿವೃದ್ಧಿ ಹೊಂದ್ಬಿಟ್ಟಿದೆ ನೋಡಿ, ಯುನೈಟೆಡ್ ಕಿಂಗ್ಡಮ್ನ ಹಿಂದೆ ಹಾಕಿ ಐದನೇ ದೊಡ್ಡ ಆರ್ಥಿಕತೆ ಆಗೋಯ್ತು, ಅದಕ್ಕಿಂತ ಮುಂಚೆ ಫ್ರಾನ್ಸನ್ನು ಹಿಂದೆ ಹಾಕ್ಬಿಟ್ಟು ಆರನೇ ದೊಡ್ಡ ಆರ್ಥಿಕತೆ ಆಗಿತ್ತು, ಈಗ ಜಪಾನನ್ನು ಹಿಂದೆ ಹಾಕಿ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗಿದೆ ಅಂತ ನಿಮಗೆ ಕೆಲವ್ರಿಗಾದರೂ ಅನ್ನಿಸ್ಬೋದು ಪ್ರಚಾರದ ಅಬ್ಬರ ನೋಡ್ಬಿಟ್ಟು. ಆದರೆ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗೋಯ್ತು ಅಥವಾ ಮೂರನೇ ದೊಡ್ಡ ಆರ್ಥಿಕತೆ ಆಗುತ್ತೆ, ಐದನೇ ದೊಡ್ಡ ಆರ್ಥಿಕತೆ ಆಗ್ಬಿಡ್ತು ಅಂತ ಅಂದ ತಕ್ಷಣ ಭಾರತ ಜರ್ಮನಿಗಿಂತ, ಜಪಾನ್ಗಿಂತ, ಯು ಕೆಗಿಂತ, ಫ್ರಾನ್ಸ್ಗಿಂತ ಮುಂದುವರೆದ ದೇಶ ಆಗ್ಬಿಟ್ಟಿದೆಯಾ? ಅದನ್ನು ಅಕಸ್ಮಾತ್ ನಿಮ್ಗೆ ಯಾರಿಗಾದ್ರೂ ಕೆಲವ್ರಿಗೆ ಹಂಗೆ ಅನಿಸಿದ್ರೆ ಬೈ ಚಾನ್ಸು ಫ್ರಾನ್ಸ್ಗಿಂತ ಭಾರತದ ಜಿ ಡಿ ಪಿ ಜಾಸ್ತಿ, ಯು ಕೆಗಿಂತ ಭಾರತದ ಜಿ ಡಿ ಪಿ ಜಾಸ್ತಿ ಅನ್ನೋ ಪ್ರಚಾರವನ್ನು ನೋಡಿ ನಿಮ್ಗೇನಾದರೂ ಹಂಗೆ ಅನಿಸ್ಬಿಟ್ಟಿದ್ರೆ ಒಂದೇ ಒಂದು ವಿಷಯ ಮಾತ್ರ ನಾವಿಟ್ಟಿಕೊಂಡು ನೋಡೋಣ, ಆಮೇಲೆ ಉಳಿದ ಅಂಕಿಅಂಶಗಳು ನೋಡೋಣ. ಒಂದು ವಿಷಯ ಏನು ಅಂತಂದರೆ, ಕಳೆದ ವರ್ಷಗಳಲ್ಲಿ ಭಾರತ ಫ್ರಾನ್ಸನ್ನು ಹಿಂದಕ್ಕೆ ಆರನೇ ದೊಡ್ಡ ಎಕಾನಮಿ ಆದಾಗಲೂ, ಯು ಕೆನ ಹಿಂದಕ್ಕೆ ಐದನೇ ದೊಡ್ಡ ಎಕಾನಮಿ ಆದಾಗಲೂ, ಇನ್ನೇನು ಜಪಾನನ್ನು ಹಿಂದಕ್ಕೆ ನಾಲ್ಕನೇ ದೊಡ್ಡ ಎಕಾನಮಿ ಆಗುವತ್ತ ದಾಪುಗಾಲು ಇಡ್ತಾ ಇರುವಾಗಲೂ ವರ್ಷದಿಂದ ವರ್ಷಕ್ಕೆ ಇಂಡಿಯಾದಿಂದ ಯುರೋಪ್ಗೆ, ಅಮೇರಿಕಕ್ಕೆ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಹೋಗ್ತಾ ಇರೋ ವಿದ್ಯಾರ್ಥಿಗಳ ಸಂಖ್ಯೆ ಸಿಕ್ಕಾಬಟ್ಟೆ ಜಾಸ್ತಿ ಆಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಯುರೋಪು ಮತ್ತು ಅಮೆರಿಕ ಕಡೆಗೆ ಕೆಲಸವನ್ನು ಹುಡುಕೊಂಡು ಹೋಗ್ತಾ ಇರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕದ್ದಾದರೂ ಸರಿ ಆ ದೇಶಗಳಿಗೆ ಹೋಗಬೇಕು ಅನ್ನೋರ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಾ ಇದೆ. ಅದೆಲ್ಲ ಇರಲಿ, ಭಾರತದ ಅತಿ ಶ್ರೀಮಂತರು ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶಗಳಿಗೆ ಹೋಗ್ತಾ ಇರ್ತಕ್ಕಂಥ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದೆ. ನಾಲ್ಕನೇ ದೊಡ್ಡ ಎಕಾನಮಿಯಾಗಿ, ಐದನೇ ದೊಡ್ಡ ಎಕಾನಮಿಯಾಗಿ ಭಾರತ ನಿಜಕ್ಕೂ ಸಮಗ್ರವಾಗಿ ಅಭಿವೃದ್ಧಿ ಆಗಿದ್ದಿದ್ರೆ ಈ ರೀತಿ ಯಾಕೆ ಆಗ್ತಾ ಇತ್ತು ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಅದೇನೇ ಇರಲಿ, ಇನ್ನೂ ಕೆಲವು ಅಂಕಿಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ನಾನು. ಅಂಕಿಅಂಶಗಳನ್ನ ನೋಡಿ ನೀವು ನಿರ್ಧಾರ ಮಾಡಿ ಭಾರತದ ಅಭಿವೃದ್ಧಿಯ ಪಥ ಸರಿಯಾದ ದಿಕ್ಕಿನಲ್ಲಿದೆಯಾ ಇಲ್ವಾ ಅನ್ನೋದನ್ನು. ಈಗ ನೋಡಿ, ಜಪಾನನ್ನು ಭಾರತ ಹಿಂದೆ ಹಾಕಿ ನಾಲ್ಕನೇ ಆರ್ಥಿಕತೆ ಆಯಿತು ಅಂತಲೇ ಅಂದ್ಕೊಳ್ಳೋಣ.
ಭಾರತ ಜಪಾನನ್ನು ಹಿಂದಕ್ಕೆ ನಾಲ್ಕನೇ ದೊಡ್ಡ ಆರ್ಥಿಕತೆ ಆದಾಗ್ಯೂ ಕೂಡ ನೀವು ಜಪಾನ್ನ ಪರ್ ಕ್ಯಾಪಿಟಾ ಇನ್ಕಮ್ ಎಷ್ಟಿದೆ, ಇಂಡಿಯಾದ ಪರ್ ಕ್ಯಾಪಿಟಾ ಇನ್ಕಮ್ ಎಷ್ಟಿದೆ ನೋಡಿ. ಪರ್ ಕ್ಯಾಪಿಟಾ ಇನ್ಕಮ್ ವಾರ್ಷಿಕ ತಲಾದಾಯ. ವಾರ್ಷಿಕ ತಲಾದಾಯ ಅಂತಂದರೆ ಈ ದೇಶದ ಒಟ್ಟು ಜಿ ಡಿ ಪಿ ಎಷ್ಟಿರುತ್ತೋ ಅದನ್ನು ಈ ದೇಶದ ಪಾಪ್ಯುಲೇಷನಿಂದ ಡಿವೈಡ್ ಮಾಡಿದ್ರೆ ಅದನ್ನು ಪ್ರತಿಯೊಬ್ಬರ ವಾರ್ಷಿಕ ಆದಾಯ ಎಷ್ಟು ಅಂತ ಕರಿತೀವಿ. ಅದನ್ನೇ ವಾರ್ಷಿಕ ಸರಾಸರಿ ತಲಾದಾಯ ಅಂತ ಕರಿತೀವಿ. ಉದಾಹರಣೆಗೆ ಒಂದು ಊರಿನಲ್ಲಿ ಹತ್ತು ಜನ ಇರ್ತಾರೆ ಅಂತ ಅನ್ಕೊಳ್ಳೋಣ. ಹತ್ತು ಜನರ ಒಟ್ಟು ಸಂಪಾದನೆ ಹತ್ತು ಸಾವಿರ ರೂಪಾಯಿ, ಅದು ಆ ಊರಿನ ಜಿ ಡಿ ಪಿ. ಆಗ ಹತ್ತು ಸಾವಿರ ರೂಪಾಯಿನ ಹತ್ತು ಜನದಿಂದ ನೀವು ಡಿವೈಡ್ ಮಾಡಿದ್ರೆ ಏನಾಗುತ್ತೆ, ಪ್ರತಿಯೊಬ್ಬರ ವಾರ್ಷಿಕ ತಲಾದಾಯ ಒಂದು ಸಾವಿರ ರೂಪಾಯಿ ಅಂತಾಗುತ್ತೆ. ಅದರಲ್ಲೊಬ್ಬರು ನೂರು ರೂಪಾಯಿ ಸಂಪಾದನೆ ಮಾಡ್ತಾ ಇರ್ಬೋದು, ಇನ್ನೊಬ್ಬರು ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇರ್ಬೋದು ವರ್ಷಕ್ಕೆ. ಆದರೆ ನೀವು ಒಟ್ಟು ಆ ಊರಿನ ಸಂಪಾದನೆ ಎಷ್ಟು ವರ್ಷಕ್ಕೆ, ಜಿ ಡಿ ಪಿ ಎಷ್ಟು, ಹತ್ತು ಸಾವಿರ ರೂಪಾಯಿ. ಇರೋದೆಷ್ಟು ಜನ? ಹತ್ತು ಜನ. ಹತ್ತು ಸಾವಿರ ರೂಪಾಯಿನ ಹತ್ತು ಜನದಿಂದ ಡಿವೈಡ್ ಮಾಡಿದಾಗ ಬರೋದು ಸಾವಿರ ರೂಪಾಯಿ. ದೇರ್ಫೋರ್ ಆ ಊರಿನ ಜನರ ಸರಾಸರಿ ವಾರ್ಷಿಕ ತಲಾದಾಯ ಒಂದು ಸಾವಿರ ರೂಪಾಯಿ. ಈ ರೀತಿ ಯಾವುದೇ ಒಂದು ದೇಶದ ಜಿ ಡಿ ಪಿಯನ್ನು ಆ ದೇಶದ ಜನಸಂಖ್ಯೆಯಿಂದ ಭಾಗಿಸಿದಾಗ ಬರ್ತಕ್ಕಂಥದ್ದನ್ನು ನಾವು ಆ ದೇಶದ ವಾರ್ಷಿಕ ಸರಾಸರಿ ತಲಾದಾಯ ಅಥವಾ G D P per capita ಅಂತ ಕರಿತೀವಿ, ಅಥವಾ ಪರ್ ಕ್ಯಾಪಿಟಾ ಇನ್ಕಮ್ ಅಂತ ಕರಿತೀವಿ. ನೀವು ನೋಡಿ, ಜಪಾನ್ನಷ್ಟೇ ಇಂಡಿಯಾದ ಜಿ ಡಿ ಪಿ ಇದೆ ಆಲ್ಮೋಸ್ಟು. ಆದರೆ ಜಪಾನ್ ದೇಶದ ಪರ್ ಕ್ಯಾಪಿಟಾ ಇನ್ಕಮ್ ವಾರ್ಷಿಕ ಸರಾಸರಿ ತಲಾದಾಯ ಎಷ್ಟು ಗೊತ್ತಾ? ಮೂವತ್ತ್ಮೂರು ಸಾವಿರದ ಒಂಬೈನೂರು ಡಾಲರ್ಗಳು. ಅಂದರೆ ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದರೆ ಹತ್ತತ್ರ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ. ಅಂದರೆ ಅಲ್ಲಿಯ ಜಪಾನ್ ನಾಗರಿಕನ ಪ್ರತಿಯೊಬ್ಬನ ಸಂಪಾದನೆ ವರ್ಷಕ್ಕೆ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ. ಅಂದರೆ ತಿಂಗಳಿಗೆ ಹತ್ತತ್ರ ಎರಡೂವರೆ ಲಕ್ಷ ರೂಪಾಯಿ ಆಯಿತು. ಅದೇ ಇಂಡಿಯಾದ ವಾರ್ಷಿಕ ತಲಾದಾಯ ನೋಡಿ, ಇಂಡಿಯಾದ ವಾರ್ಷಿಕ ಸರಾಸರಿ ತಲಾದಾಯ ಎರಡು ಸಾವಿರದ ಎಂಟುನೂರ ಎಂಬತ್ತು ಡಾಲರ್ಗಳು. ಅಂದರೆ ರೂಪಾಯಿ ಲೆಕ್ಕದಲ್ಲಿ ಅದು ವರ್ಷಕ್ಕೆ ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರ ರೂಪಾಯಿಗಳು. ನೀವು ತಿಂಗಳ ಲೆಕ್ಕದಲ್ಲಿ ನೋಡಿದ್ರೆ ಈ ದೇಶದ ಪ್ರತಿಯೊಬ್ಬನ ವಾರ್ಷಿಕ ಸರಾಸರಿ ತಲಾದಾಯ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮಾತ್ರ. ಜಪಾನ್ ನಾಗರಿಕನ ಸರಾಸರಿ ತಲಾದಾಯ ಎಷ್ಟು ತಿಂಗಳಿಗೆ? ಎರಡೂವರೆ ಲಕ್ಷ. ಅಂದರೆ ಒಬ್ಬ ಇಂಡಿಯನ್ ಎಷ್ಟು ಸಂಪಾದನೆ ಮಾಡ್ತಾನೋ ಅದರ ಹತ್ತು ಪಟ್ಟಷ್ಟು ಒಬ್ಬ ಜಪಾನಿ ನಾಗರಿಕ ಸಂಪಾದನೆ ಮಾಡ್ತಾ ಇರ್ತಾನೆ. ನೋಡಿ, ಜಿ ಡಿ ಪಿ ಲೆಕ್ಕದಲ್ಲಿ ಭಾರತ ಹಿಂದೆ ಹಾಕ್ಬೋದು ಜಪಾನನ್ನು, ಆದರೆ ವಾರ್ಷಿಕ ತಲಾದಾಯ ಎಷ್ಟಿದೆ ನೋಡಿ, ಅವ್ರ ಸಂಪಾದನೆ ಎಷ್ಟಿದೆ ನೋಡಿ. ಹಂಗಿದ್ದಾಗ ಅವ್ರ ಜೀವನ ಮಟ್ಟ ಹೇಗಿರುತ್ತೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇನ್ನು ಚೈನಾ ದೇಶಕ್ಕೆ ಬರೋದಾದರೆ, ಚೈನಾ ದೇಶದ G D P four trillion dollars ಇದ್ದಾಗ, ಇಂಡಿಯಾದು ಹತ್ತತ್ರ ಫೋರ್ ಟ್ರಿಲಿಯನ್ ಡಾಲರ್ಸ್ಗೆ ಹೋಗ್ತಾ ಇದೆ ಜಿ ಡಿ ಪಿ. ಚೈನಾ ದೇಶದ G D P four trillion dollars ಇದ್ದಾಗ ಚೈನಾ ದೇಶದ ವಾರ್ಷಿಕ ತಲಾದಾಯ ಮೂರುವರೆ ಸಾವಿರ ಡಾಲರ್ ಇತ್ತು. ಅಂದರೆ ಹತ್ತತ್ರ ಮೂರು ಲಕ್ಷ ರೂಪಾಯಿಗಳು, ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದರೆ ಮೂರು ಲಕ್ಷ ರೂಪಾಯಿಗಳು ವರ್ಷಕ್ಕೆ. ಅದಾದಮೇಲೆ ಚೈನಾ ತುಂಬ ವೇಗವಾಗಿ ಬೆಳೀತು. ಈಗ ಚೈನಾದ ಜಿ ಡಿ ಪಿ ಹತ್ತೊಂಬತ್ತು ಪಾಯಿಂಟ್ ಎರಡು ಮೂರು ಟ್ರಿಲಿಯನ್ ಡಾಲರ್ಗಳಿದೆ ಮತ್ತು ಚೈನಾದ ಪರ್ ಕ್ಯಾಪಿಟಾ ಇನ್ಕಮ್ಮು ಹದಿಮೂರು ಸಾವಿರ ಡಾಲರ್ಗಳಿದೆ. ಅಂದರೆ ಪ್ರತಿ ಚೈನಾದ ನಾಗರಿಕನ ವಾರ್ಷಿಕ ತಲಾದಾಯ ಹನ್ನೊಂದು ಲಕ್ಷ ರೂಪಾಯಿ ಇದೆ.
ಚೈನಾಗೂ ಇಂಡಿಯಾಗೂ ಇರೋ ಡಿಫ್ರೆನ್ಸ್ ನೀವು ನೋಡಿ. ಮತ್ತು ಇಂಡಿಯಾಗೆ ವಾಪಸ್ ಬರೋಣ. ಇಂಡಿಯಾದ ಪರ್ ಕ್ಯಾಪಿಟಾ ಇನ್ಕಮ್ ಎಷ್ಟಿದೆ? ಆವ್ರೇಜ್ ಪರ್ ಕ್ಯಾಪಿಟಾ ಇನ್ಕಮ್ಮು ಎರಡು ಸಾವಿರದ ಎಂಟುನೂರ ಎಂಬತ್ತು ಡಾಲರು. ಆದರೆ ಇಲ್ಲಿ ಪ್ರಾಬ್ಲಮ್ ಏನು ಅಂತಂದರೆ, ಪರ್ ಕ್ಯಾಪಿಟಾ ಇನ್ಕಮ್ ಲೆಕ್ಕದಲ್ಲಿ ನಾವು ಲೆಕ್ಕ ಹಾಕುವಾಗ ಪ್ರಾಬ್ಲಮ್ ಏನು ಅಂತಂದರೆ, ನಾನು ಆಗಲೇ ಒಂದು ಉದಾಹರಣೆ ಕೊಟ್ಟಂಗೆ, ಒಂದು ಊರಲ್ಲಿ ಹತ್ತು ಜನ ಇರ್ತಾರೆ, ಹತ್ತು ಜನ ಒಟ್ಟು ಸಂಪಾದನೆ ಹತ್ತು ಸಾವಿರ, ಹಾಗಾಗಿ ವಾರ್ಷಿಕ ಸರಾಸರಿ ತಲಾದಾಯ ಒಂದು ಸಾವಿರ ಅಂತ ಹೇಳ್ಬಿಡ್ತೀವಿ. ಆದರೆ ಅದರಲ್ಲಿ ಒಬ್ಬ ನೂರೈದು ರೂಪಾಯಿ ಸಂಪಾದನೆ ಮಾಡ್ತಾ ಇರ್ಬೋದು, ಇನ್ನೊಬ್ಬ ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇರ್ಬೋದು. ಹಾಗಾಗಿ ಪರ್ ಕ್ಯಾಪಿಟಾ ಇನ್ಕಮ್ ಅನ್ನೋದು ಕೂಡ ನಿಮ್ಮ ದೇಶದ ಪ್ರತಿಯೊಬ್ಬನೂ ಇಷ್ಟೇ ಸಂಪಾದನೆ ಮಾಡ್ತಾ ಇದ್ದೇನೆ ಅನ್ನೋ ಚಿತ್ರಣವನ್ನು ಕೊಡೋದಿಲ್ಲ. ಅದರಲ್ಲೂ ಇಂಡಿಯಾದಲ್ಲಿ ಇನ್ಇಕ್ವಾಲಿಟಿ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ವರ್ಲ್ಡ್ ಇನ್ಇಕ್ವಾಲಿಟಿ ರಿಪೋರ್ಟ್ ಏನು ಹೇಳ್ತಾ ಇದೆ ಇಂಡಿಯಾದ ಬಗ್ಗೆ ಅಂತಂದರೆ, ಇಂಡಿಯಾದಲ್ಲಿ ಅತಿ ಶ್ರೀಮಂತರು ಒಂದು ಪರ್ಸೆಂಟಷ್ಟು ಅತಿ ಶ್ರೀಮಂತರು ಈ ದೇಶದ ಒಟ್ಟು ನಲವತ್ತು ಪರ್ಸೆಂಟು ಸಂಪತ್ತನ್ನು ಹೊಂದಿದ್ದಾರೆ. ಮತ್ತು ಈ ದೇಶದ ಐದು ಪರ್ಸೆಂಟ್ ಶ್ರೀಮಂತರು, ಟಾಪ್ ಐದು ಪರ್ಸೆಂಟ್ ಯಾರಿದ್ದಾರೆ ಅವರು ಈ ದೇಶದ ಒಟ್ಟು ಅರವತ್ತೆರಡು ಪರ್ಸೆಂಟಷ್ಟು ಸಂಪತ್ತನ್ನು ಹೊಂದಿದ್ದಾರೆ. ಹಾಗಾಗಿ ನೀವು ಅರವತ್ತೆರಡು ಪರ್ಸೆಂಟನ್ನು ಕಳೆದು ಉಳಿದ ಏನು ಪರ್ ಕ್ಯಾಪಿಟಾ ಇನ್ಕಮ್ ಇದೆ ಅದನ್ನು ಇಟ್ಕೊಂಡು ಲೆಕ್ಕ ಹಾಕಿದ್ರೆ ಈ ದೇಶದ ಉಳಿದ ತೊಂಬತ್ತೈದು ಪರ್ಸೆಂಟ್ ಜನರ ಸರಾಸರಿ ವಾರ್ಷಿಕ ತಲಾದಾಯ ಎಷ್ಟಾಗುತ್ತೆ ಗೊತ್ತಾ? ಕೇವಲ ಸಾವಿರದ ನೂರು ಡಾಲರ್ಗಳು. ಅಂದರೆ ರೂಪಾಯಿ ಲೆಕ್ಕದಲ್ಲಿ ಅದು ವರ್ಷಕ್ಕೆ ಕೇವಲ ತೊಂಬತ್ಮೂರು ಸಾವಿರದ ಐನೂರು ರೂಪಾಯಿಗಳು, ತಿಂಗಳಿಗೆ ಹತ್ತತ್ರ ಎಂಟು ಸಾವಿರ ರೂಪಾಯಿಗಿಂತ ಕಡಿಮೆ. ಇದು ನಮ್ಮ ದೇಶದ ಪರಿಸ್ಥಿತಿ. ನಮ್ಮ ದೇಶದ ಪರಿಸ್ಥಿತಿ ಈಗಿರೋದ್ರಿಂದಲೇ ಇವತ್ತೂ ಕೂಡ ನಮ್ಮ ದೇಶದ ಎಂಬತ್ತು ಕೋಟಿ ಜನಸಂಖ್ಯೆಗೆ ನಾವು ಉಚಿತವಾಗಿ ಆಹಾರ ಕೊಡಬೇಕಾದಂಥ, ಆಹಾರ ಧಾನ್ಯಗಳನ್ನ ಕೊಡಬೇಕಾದಂಥ ಪರಿಸ್ಥಿತಿಲಿದ್ದೀವಿ. ಇದು ವಾಸ್ತವ. ಮೇಲ್ನೋಟಕ್ಕೆ ಭಾರತ ಪ್ರಪಂಚದ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗ್ಬಿಡ್ತು, ಅದು ದೊಡ್ಡ ಅಚೀವ್ಮೆಂಟ್ ಅಂತ ಹೇಳ್ಕೊಡ್ತಾರಲ್ಲ, ಅದೆಲ್ಲ ವಾಸ್ತವ. ಅದು ಒಂದು ರೀತಿ ವಾಸ್ತವನೇ, ಆದರೆ ಅಭಿವೃದ್ಧಿಯ ಮಟ್ಟವನ್ನು ಅದು ಸೂಚಿಸೋದಿಲ್ಲ. ನಿಜವಾದ ಅಭಿವೃದ್ಧಿ ಮಟ್ಟ ಗೊತ್ತಾಗೋದು ಈ ಅಂಕಿಅಂಶಗಳಲ್ಲಿ. ಪರ್ ಕ್ಯಾಪಿಟನ ನಾವು ಆಳವಾಗಿ ನೋಡ್ತಾ ಹೋಗ್ತೀವಲ್ಲ, ಅಲ್ಲಿ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ನೀವು ಪರ್ ಕ್ಯಾಪಿಟಾ ಇನ್ಕಮ್ ಲೆಕ್ ಇನ್ಕಮ್ ಲೆಕ್ಕದಲ್ಲಿ ನೋಡಿದ್ರೆ ಭಾರತ ಇಡೀ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಜಿ ಡಿ ಪಿ ಲೆಕ್ಕದಲ್ಲಿ ಐದನೇ ದೊಡ್ಡ ಆರ್ಥಿಕತೆ ಆಗಿದ್ರು, ಇನ್ನೇನು ಮೂರನೇ ದೊಡ್ಡ ಆರ್ಥಿಕತೆ ಆಗುವತ್ತ ಹೋಗ್ತಾ ಇದ್ರು ಕೂಡ ಪರ್ ಕ್ಯಾಪಿಟಾ ಇನ್ಕಮ್ ಲೆಕ್ಕದಲ್ಲಿ ಭಾರತ ನೂರ ನಲವತ್ತೊಂದನೇ ಪ್ಲೇಸಲ್ಲಿದೆ. ಅದೇ ಜಪಾನ್ ಇಪ್ಪತ್ತೆರಡನೇ ಪ್ಲೇಸಲ್ಲೋ ಇಪ್ಪತ್ತ್ಮೂರನೇ ಪ್ಲೇಸಲ್ಲೋ ಇದೆ, ಚೈನಾ ಎಪ್ಪತ್ತೈದನೇ ಪ್ಲೇಸಲ್ಲಿದೆ. ಹಾಗಾಗಿ ನಾವು ಜಿ ಡಿ ಪಿ ನೋಡ್ಬಿಟ್ಟು ಯಾವುದೇ ಒಂದು ದೇಶ ಸಮಗ್ರವಾಗಿ ಅಭಿವೃದ್ಧಿಯಾಗಿದೆ ಅಂತ ಹೇಳೋಕ್ಕಾಗಲ್ಲ, ಪರ್ ಕ್ಯಾಪಿಟಾ ಇನ್ಕಮ್ ನೋಡಿ ಕೂಡ ಹೇಳೋಕ್ಕಾಗಲ್ಲ. ಹಾಗಿದ್ರೆ ಇನ್ಯಾವ ಪ್ಯಾರಾಮೀಟರ್ ನೋಡಬೇಕು? ನಾವು ನಿಜಕ್ಕೂ ಪ್ಯಾರಾಮೀಟರ್ ನೋಡಬೇಕಾಗಿರೋದು human development index. Human development index ಏನು ಮಾಡುತ್ತೆ? ಹಲವಾರು ಪ್ಯಾರಾಮೀಟರ್ಗಳನ್ನ ಇಟ್ಟುಕೊಂಡು ಒಟ್ಟು ದೇಶ ಸಮಗ್ರವಾಗಿ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅನ್ನೋದನ್ನು ಹೇಳುತ್ತೆ. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ರ್ಯಾಂಕಿಂಗಲ್ಲಿ ನಾವು ಉತ್ತಮ ಆದಷ್ಟು ಉತ್ತಮ ಆಗ್ತಾ ಹೋದಷ್ಟು ಜನರ ಒಟ್ಟು ಅಭಿವೃದ್ಧಿ ಆಗ್ತಾ ಇದೆ ಅಂತ ಅರ್ಥ. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸಲ್ಲಿ ಏನು ಮಾಡ್ತಾರೆ ಅಂತಂದರೆ ಜಿ ಡಿ ಪಿನೂ ನೋಡ್ತಾರೆ, ಪರ್ ಕ್ಯಾಪಿಟಾ ಇನ್ಕಮ್ಮು ನೋಡ್ತಾರೆ, ಆಮೇಲೆ ಈ ದೇಶದಲ್ಲಿ ಮೇಲ್ ಟು ಫಿಮೇಲ್ ರೇಷಿಯೋ ಏನಿದೆ ಅಂತ ನೋಡ್ತಾರೆ, ಪ್ರತಿ ಸಾವಿರ ಪುರುಷರಿಗೆ ಎಷ್ಟು ಮಹಿಳೆಯರಿದ್ದಾರೆ ಅನ್ನೋದನ್ನು ನೋಡ್ತಾರೆ. ಅದೇ ರೀತಿ ಈ ದೇಶದಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ ಎಷ್ಟಿದೆ, ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಎಷ್ಟಿದೆ ಅಂತ ನೋಡ್ತಾರೆ. ಮತ್ತು ಪ್ರತಿದಿನ ಜನರು ಎಷ್ಟು ಕ್ಯಾಲೋರಿ ಆಹಾರವನ್ನು ಸೇವಿಸ್ತಾರೆ ಅಂದರೆ ಅವ್ರ ದೇಹಕ್ಕೆ ಬೇಕಾ ಆರೋಗ್ಯವಾಗಿರಬೇಕಾದಷ್ಟು ಆರೋಗ್ಯವಾಗಿರಬೇಕಾದ್ರೆ ಬೇಕಾದಷ್ಟು ಕ್ಯಾಲೋರಿ ಅವ್ರಿಗೆ ಸಿಗ್ತಾ ಇದೆಯಾ? ಈ ದೇಶದಲ್ಲಿ ಮಾಲ್ ನ್ಯೂಟ್ರಿಷನ್ ಎಷ್ಟಿದೆ, ಪ್ರತಿ ಸಾವಿರ ಜನಸಂಖ್ಯೆಗೆ ಎಷ್ಟು ಡಾಕ್ಟರ್ಗಳಿದ್ದಾರೆ, ಮತ್ತು ಹೈಯರ್ ಎಜುಕೇಷನ್ ಎನ್ರೋಲ್ಮೆಂಟ್ ರೇಷಿಯೋ ಏನಿದೆ, ಈ ರೀತಿ ನಮ್ಮ ಜೀವನ ಮಟ್ಟಕ್ಕೆ ಸಂಬಂಧಿಸಿದ ಅನೇಕ ಪ್ಯಾರಾಮೀಟರ್ಗಳನ್ನ ಇಟ್ಟುಕೊಂಡು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ರ್ಯಾಂಕಿಂಗ್ ಮಾಡ್ತಾರೆ. ಯಾವ ದೇಶದ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ರ್ಯಾಂಕಿಂಗ್ ಚೆನ್ನಾಗಿರುತ್ತೋ ಆ ದೇಶ ನಿಜವಾಗ್ಲೂ ಸಮಗ್ರವಾಗಿ ಅಭಿವೃದ್ಧಿಯಾಗಿದೆ ಮತ್ತು ಆ ದೇಶದಲ್ಲಿ ಜನರ ಜೀವನ ಮಟ್ಟ ಸುಧಾರಿಸಿದೆ ಅಂತ ಅರ್ಥ. ಈಗ ಇಂಡಿಯಾ ಮತ್ತು ಜಪಾನ್ಗೆ ಕಂಪೇರ್ ಮಾಡೋಣ. ಜಪಾನ್ ಏನು ಮಾಡ್ತಾ ಇದೆ? ಪ್ರತಿ ವರ್ಷ ತನ್ನ ಜಿ ಡಿ ಪಿಯಲ್ಲಿ ಹನ್ನೊಂದು ಪರ್ಸೆಂಟಷ್ಟು ಹಣವನ್ನು ಹೆಲ್ತ್ ಕೇರ್ ಮೇಲೆ ಖರ್ಚು ಮಾಡ್ತಾ ಇದೆ. ಅದೇ ನಮ್ಮ ದೇಶ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು? ತನ್ನ ಜಿ ಡಿ ಪಿಯ ಕೇವಲ ಒನ್ ಪಾಯಿಂಟ್ ನೈನ್ ಪರ್ಸೆಂಟಷ್ಟು ಮಾತ್ರ. ಅದು ನಮ್ಮ ದೇಶದ ಪಾಪ್ಯುಲೇಷನ್ ಸಿಕ್ಕಾಬಟ್ಟೆ ಜಾಸ್ತಿ, ನೂರ ನಲವತ್ತಾರು ಕೋಟಿ. ಅದೇ ಜಪಾನ್ ದೇಶದ ಪಾಪ್ಯುಲೇಷನ್ ಹತ್ತತ್ರ ಹನ್ನೆರಡೂವರೆ ಕೋಟಿ. ಹನ್ನೆರಡೂವರೆ ಕೋಟಿ ಪಾಪ್ಯುಲೇಷನ್ ಇರೋ ಕಡೆ ಅವರು ತಮ್ಮ ಜಿ ಡಿ ಪಿ ಹನ್ನೊಂದು ಪರ್ಸೆಂಟಷ್ಟನ್ನ ಹೆಲ್ತ್ ಕೇರಿಗೆ ಖರ್ಚು ಮಾಡ್ತಾರೆ. ಅವರ ಹತ್ತು ಪಟ್ಟಿಗಿಂತ ಜಾಸ್ತಿ ಪಾಪ್ಯುಲೇಷನ್ ಇರೋ ನಾವು ನಮ್ಮ ಜಿ ಡಿ ಪಿಯ ಕೇವಲ ಒನ್ ಪಾಯಿಂಟ್ ನೈನ್ ಪರ್ಸೆಂಟಷ್ಟನ್ನು ಹೆಲ್ತ್ ಕೇರಿಗೆ ಖರ್ಚು ಮಾಡ್ತೀವಿ. ಹೀಗಿರೋದ್ರಿಂದಲೇ ಮಾಲ್ ನ್ಯೂಟ್ರಿಷನ್ ಅಂತ ತಗೊಂಡಾಗ ಮಾಲ್ ನ್ಯೂಟ್ರಿಷನಿಂದ ಬಳಲ್ತಾ ಇರ್ತಕ್ಕಂಥ ಮಕ್ಕಳು ಅಲ್ಲಿ ಕೇವಲ ನೂರಕ್ಕೆ ಒಂದು ಮಗು ಇದ್ದರೆ, ನಮ್ಮ ದೇಶದಲ್ಲಿ ನೂರಕ್ಕೆ ಮೂವತ್ತೈದು ಜನ ಮಕ್ಕಳು, ಐದು ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಮಾಲ್ ನ್ಯೂಟ್ರಿಷನಿಂದ ನರಳ್ತಾ ಇದ್ದಾರೆ. ಇದು ಆಫ್ರಿಕಾದ ಬಡ ಕಂಟ್ರಿಗಳಿಗಿಂತ ಜಾಸ್ತಿ ಇದೆ. ಇನ್ನು ಹೈಯರ್ ಎಜುಕೇಷನ್ ಎನ್ರೋಲ್ಮೆಂಟ್ ರೇಷಿಯೋ ತೊಗೊಂಡ್ರೆ ಜಪಾನ್ನಲ್ಲಿ ಅದು ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಇದ್ದರೆ ಇಂಡಿಯಾದಲ್ಲಿ ಅದಿರೋದು ಕೇವಲ twenty eight percent higher education enrolment ratio. ಮತ್ತು ಹೈಯರ್ ಎಜುಕೇಷನ್ ಕ್ವಾಲಿಟಿ ಹೇಗಿದೆ ಅನ್ನೋದು ನಮಗೆ ಗೊತ್ತಿದೆ, ಅದು ಬೇರೆ ವಿಷಯ. ಅದೇ ರೀತಿ ಇನ್ಫ್ಯಾಂಟ್ ಮಾರ್ಟ್ಯಾಲಿಟಿ ರೇಟ್ ಅಂದರೆ ಮಕ್ಕಳು ಹುಟ್ಟಿದ ತಕ್ಷಣ ಸಾಯ್ತವಲ್ಲ, ಅದು ಹೇಗಿದೆ ಅಂತ ನೋಡಿದ್ರೆ ಜಪಾನ್ನಲ್ಲಿ ಪ್ರತಿ ಸಾವಿರ ಮಕ್ಕಳಿಗೆ ಕೇವಲ ಒಂದು ಮಗು ಹುಟ್ಟಿದ ತಕ್ಷಣ ಸಾಯುತ್ತೆ. ಆದರೆ ಇಂಡಿಯಾದಲ್ಲಿ ಪ್ರತಿ ಸಾವಿರ ಮಕ್ಕಳಿಗೆ ಇಪ್ಪತ್ತೆಂಟು ಮಕ್ಕಳು ಹುಟ್ಟಿದ ತಕ್ಷಣ ಸಾಯ್ತವೆ. ಇದನ್ನೆಲ್ಲ ಇಟ್ಕೊಂಡು ನೋಡಿದಾಗ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ರ್ಯಾಂಕಿಂಗ್ನಲ್ಲಿ ಇಂಡಿಯಾ ನೂರ ಮೂವತ್ತ್ನಾಲ್ಕನೇ ಸ್ಥಾನದಲ್ಲಿದೆ ನೂರ ತೊಂಬತ್ತ್ಮೂರು ಕಂಟ್ರಿಗಳ ಪೈಕಿ. ಅದೇ ಜಪಾನ್ ಇಪ್ಪತ್ನಾಲ್ಕನೇ ಪ್ಲೇಸಲ್ಲಿದೆ, ಇನ್ನು ಚೈನಾ ಎಪ್ಪತ್ತೆಂಟನೇ ಪ್ಲೇಸಲ್ಲಿದೆ. ಇದು ನಮ್ಮ ಮುಂದೆ ಇರತಕ್ಕಂಥ ಕಟು ವಾಸ್ತವ. ಈ ವಾಸ್ತವದ ಅಂಕಿಅಂಶಗಳನ್ನ ಇಟ್ಕೊಂಡು ಯೋಚನೆ ಮಾಡಿ. ಮೋದಿಯವರು ಹೇಳ್ತಾ ಇದ್ದಾರಲ್ಲ, ನನ್ನ ಎರಡನೇ ಟರ್ಮ್ನಲ್ಲಿ ಭಾರತ ಐದನೇ ದೊಡ್ಡ ಆರ್ಥಿಕತೆ ಆಯಿತು, ಮೂರನೇ ಟರ್ಮ್ ಪ್ರಧಾನಮಂತ್ರಿ ಆದರೆ ಭಾರತ ಮೂರನೇ ದೊಡ್ಡ ಆರ್ಥಿಕತೆ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದು ಹಾಗೇ ಆಗುತ್ತೆ ಯಾರೇ ಪ್ರಧಾನಮಂತ್ರಿ ಆದ್ರೂ. ಆದರೆ ಈ ರೀತಿ ಜಿ ಡಿ ಪಿ ಲೆಕ್ಕದಲ್ಲಿ ಮಾತ್ರ ನಮ್ಮ ದೇಶ ಮೂರನೇ ದೊಡ್ಡ ಆರ್ಥಿಕತೆ, ಐದನೇ ದೊಡ್ಡ ಆರ್ಥಿಕತೆ ಈ ಥರ ಆಗ್ತಾ ಹೋದರೆ ನಮ್ಮ ಸಮಗ್ರ ಅಭಿವೃದ್ಧಿ ಸಾಧ್ಯ ಇದೆಯಾ? ಈ ವಾಸ್ತವದ ಅಂಕಿಅಂಶಗಳನ್ನ ನೋಡಿದ್ರಲ್ವಾ, ನೀವು ತೀರ್ಮಾನ ಮಾಡಿ. ಏನು ಭಾರತ ಐದನೇ ದೊಡ್ಡ ಆರ್ಥಿಕತೆ ಆಯಿತು, ನಾಲ್ಕನೇ ದೊಡ್ಡ ಆರ್ಥಿಕತೆ ಆಯಿತು, ಇನ್ನೇನು ಮೂರನೇ ದೊಡ್ಡ ಆರ್ಥಿಕತೆ ಆಗ್ಬಿಡ್ತಾ ಇದೆ ಜಿ ಡಿ ಪಿ ಲೆಕ್ಕದಲ್ಲಿ ಅಂತ ಪ್ರಚಾರ ಕೊಟ್ಕೊಳ್ತಾರಲ್ಲ, ಆ ಪ್ರಚಾರವನ್ನು ನಂಬಿಕೊಂಡು ನೀವು ಸುಮ್ಮನಿರಬೇಕಾ? ಅಥವಾ ಜಿ ಡಿ ಪಿ ಜೊತೆಗೆ ಈ ಎಲ್ಲ ಪ್ಯಾರಾಮೀಟರ್ಗಳನ್ನ ಇಟ್ಕೊಂಡು ಭಾರತವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಿ ಅದಕ್ಕೆ ತಕ್ಕ ಅಂಕಿಅಂಶಗಳನ್ನ, ಡೇಟಾವನ್ನು ಜನರ ಮುಂದೆ ಇಡಿ ಅಂತ ನೀವು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕಾ? ಅದನ್ನು ನೀವು ತೀರ್ಮಾನ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.